ಒಂದು ಹೋರಾಟ, ಒಂದು ಚಳುವಳಿ ಅಥವಾ ಒಂದು ವ್ಯವಸ್ಥೆ ಮುಂದುವರಿಬೇಕಾದ್ರೆ ಎರಡು ಪ್ರಮುಖ ಅಂಗಗಳು ಬೇಕಾಗ್ತದೆ. ಒಂದು ಸಮರ್ಥವಾದ ನಾಯಕತ್ವ, ಅದೇ ರೀತಿ ಆ ನಾಯಕತ್ವವನ್ನ ಬೆಂಬಲಿಸುವಂತಹ ಜನಸಮುದಾಯ. ಇವತ್ತು ಕಳೆದ 11 ವರ್ಷ ಕಳೆದು 12ನೇ ವರ್ಷಕ್ಕೆ ನಾವು ಅಕ್ಟೋಬರ್ನಿಂದ ಹೋರಾಟವನ್ನ ಮುಂದುವರಿಸ್ತಿದ್ದೇವೆ. 11, 12 ವರ್ಷಗಳಿಂದಲೂ ಯಾವುದೇ ರೀತಿಯ ಒಂದು ಆಸೆ ಆಮಿಷಗಳು ಆಗಿರ್ಬೋದು ಅಥವಾ ತೇಜೋವಧೆ ಆಗಿರ್ಬೋದು, ಯಾವುದಕ್ಕೂ ಬಗ್ಗದೆ ಸಮರ್ಥವಾಗಿ ನಿಂತು ಈ ಪ್ರಕರಣಕ್ಕೆ ನನ್ನ ಜೀವ ಇರುವ ತನಕ ಆ sowjanya ಅನ್ನುವಂಥ ಒಂದು ಶಕ್ತಿಗೆ ನ್ಯಾಯ ಒದಗಿಸಿಕೊಡ್ತೇನೆ ಅನ್ನುವಂಥ ನಿಟ್ಟಿನಲ್ಲಿ ಎಷ್ಟೇ ತೇಜೋವಧೆ ಮಾಡಿದ್ರು, ಎಷ್ಟೇ ರೀತಿಯ ತೊಂದರೆಗಳನ್ನು ಕೊಟ್ಟರು, ಕಿರುಕುಳಗಳನ್ನು ಕೊಟ್ಟರು, ಕೇಸ್ ಹಾಕಿದ್ರು, ಮಾನಹಾನಿ ಮಾಡಿದ್ರು, ತನ್ನ ಮಗಳನ್ನು ಕೂಡ ಬಿಡದೆ ತೇಜೋವಧೆ ಮಾಡಿದ್ರು, ತನ್ನ ಹೆಂಡತಿ ಮಕ್ಕಳನ್ನ ಬಿಡದೆ ತೇಜೋವಧೆ ಮಾಡಿದ್ರು ಕೂಡ ಮಹೇಶ್ ಅಣ್ಣ ಯಾವುದಕ್ಕೂ ಹಿಮ್ಮೆಟ್ಟದೆ ನಿಜವಾಗಿ ಹೋರಾಟ ಮಾಡಿ ಈ ಹೋರಾಟವನ್ನ ಕಡೆಯ ತನಕ ನಾವೆಲ್ಲ ಈಗಾಗಲೇ ಒಂದಷ್ಟು ಹೋರಾಟಗಾರರು ಛತ್ರಪತಿ ಶಿವಾಜಿಯ ಇತಿಹಾಸವನ್ನ, ಮಂಗಳ್ ಪಾಂಡೆ ಆಗಿರ್ಬೋದು, ಭಗತ್ ಸಿಂಗ್ ಆಗಿರ್ಬೋದು, ಅಥವಾ ಬೇರೆ ಬೇರೆ ಹೋರಾಟಗಾರರನ್ನ ನಾವು ಇವತ್ತು ನೆನಪಿಸಿಕೊಳ್ತೇವೆ. ಮುಂದಿನ ದಿನಗಳಲ್ಲಿ 3-4 ತಲೆಮಾರುಗಳವರೆಗೂ ಕೂಡ ಒಬ್ಬ ವ್ಯಕ್ತಿ ನಿಜವಾಗಿಯೂ ಹೋರಾಟಗಾರ, ಸಮಾಜದಲ್ಲಿ ಇಂಥ ಒಂದು ಹೋರಾಟ ಮಾಡಬಹುದು ಅನ್ನುವಂತನ್ನ ತೋರಿಸಿಕೊಟ್ಟಂತ ಒಬ್ಬ ಧೀಮಂತ ನಾಯಕ ಇದ್ರೆ ಅದು ಮಹೇಶ್ ಅಣ್ಣ ಅಂತ ಹೇಳಲಿಕ್ಕೆ ನಮಗೆ ನಿಜವಾಗಿಯೂ ಹೆಮ್ಮೆ ಆಗ್ತದೆ. ಯಾಕಂತ ಕೇಳಿದ್ರೆ ಎಲ್ರೂ ಹೇಳ್ತಾರೆ ಹೂವಿನ ಜೊತೆ ನಾರು ಕೂಡ ಸ್ವರ್ಗಕ್ಕೆ ಹೋಯಿತು ಅಂತ. ಅದೇ ರೀತಿ ಮಹೇಶ್ ಅಣ್ಣನ ಜೊತೆ ನಾವು ಕೂಡ ಕಳೆದ 20 ವರ್ಷಗಳಿಂದ ಅವ್ರ ಜೊತೆ ಇದ್ದೇವೆ. ಪ್ರಾರಂಭಿಕ sowjanya ಹೋರಾಟ ಪ್ರಾರಂಭ ಆದ ಕ್ಷಣದಿಂದ ಈ ಕ್ಷಣದ ಕೊರೆಗೂ ಕೂಡ ನಾವು ಅವರ ಜೊತೆಗಿದ್ದೇವೆ. ನಮ್ದೊಂದು ಅಳಿಲು ಸೇವೆಯನ್ನ ಮಾಡ್ತಾ ಬಂದಿದ್ದೇವೆ. ಹಾಗಾಗಿ ಮಹೇಶ್ ಅಣ್ಣ ಎಲ್ಲಿಯವರೆಗೆ ಧರ್ಮದ ಕೆಲಸ ಕಾರ್ಯಗಳನ್ನ ಮಾಡ್ತಾರೋ ಅಲ್ಲಿಯವರೆಗೂ ನಮ್ಮ ದೇಹದಲ್ಲಿ ಜೀವ ಇರುವ ತನಕ ಕೂಡ ಮಹೇಶ್ ಅಣ್ಣನ ಜೊತೆ ನಾವು ನಿತ್ಯ ನಿಲ್ತೀವಿ. ಯಾವುದೇ ರೀತಿಯ ತೊಂದರೆ ಬಂದ್ರೂ ಕೂಡ ನಮ್ಮನ್ನು ಕೂಡ ತೇಜೋವಧೆ ಮಾಡ್ತೇವೆ. ಅದಕ್ಕೆ ಯಾವುದಕ್ಕೂ ನಾವು ಭಯ ಪಡೋದಿಲ್ಲ, ಬಗ್ಗೋದಿಲ್ಲ. ಈಗಾಗಲೇ ಮಹೇಶ್ ಅಣ್ಣನ 11 ವರ್ಷಗಳಿಂದ ಬೇಕು ಬೇಕಾದ ರೀತಿಯಲ್ಲಿ ತೇಜೋವಧೆ ಮಾಡ್ತಾ ಬಂದಿದ್ದಾರೆ. ಆದ್ರೆ ಮಹೇಶ್ ಅಣ್ಣ ಯಾವುದಕ್ಕೂ ಬಗ್ಲಿಲ್ಲ. ಯಾಕೆಂತ ಕೇಳಿದ್ರೆ ಅವರು ಹೋರಾಟ ಮಾಡ್ತಿದ್ರು. ನನ್ನ ಹತ್ರ ಆರಂಭದಲ್ಲಿ ನಾನು ಮತ್ತು ಮಹೇಶ್ ಅಣ್ಣ ತುಂಬಾ ಚರ್ಚೆ ಮಾಡ್ತಾ ಇದ್ದು ಪ್ರಾರಂಭಿಕದ ವಿಚಾರದಲ್ಲಿ. ಮಹೇಶ್ ಅಣ್ಣ ಏನ್ ಹೇಳ್ತಿದ್ರು ಅಂತ ಕೇಳಿದ್ರೆ, sowjanya ಒಬ್ಳು ಶಕ್ತಿ, ಅವಳು ಖಂಡಿತ ಶಕ್ತಿ, ಮುಂದಿನ ದಿನಗಳಲ್ಲಿ ಅವಳ ಶಕ್ತಿ ಏನು ಅಂತ ಗೊತ್ತಾಗ್ತದೆ ಅಂತ. ನಾನು ಆವಾಗ ಫಸ್ಟಿಗೆ ನಂಬ್ಲಿಕ್ಕೆ ಹೋಗ್ತಿರ್ಲಿಲ್ಲ. ಯಾಕಂತ ಹೇಳಿದ್ರೆ ಮಹೇಶ್ ಅಣ್ಣನ ಮನಸ್ಸಲ್ಲಿ ಆ ತರ ಇರ್ಬೋದು. ಯಾಕಂದ್ರೆ ಒಂದು ಅನ್ಯಾಯ ಆಗಿದೆ, ಆ ಅನ್ಯಾಯಕ್ಕೆ ಹೋರಾಟ ಮಾಡ್ತಾ ಇದ್ದೇವೆ, ನಾವೆಲ್ಲ ಮಹೇಶ್ ಅಣ್ಣನ ಜೊತೆ ನಿಂತಿದ್ದೇವೆ ಅಂತ. ಬಹುಶಃ ನಂತರ ಈಗಲೂ ಕೂಡ 12 ವರ್ಷದ ನಂತರವೂ ಕೂಡ ನಿನ್ನೆ ಮೊನ್ನೆ ನಡೆದಂತ ಘಟನೆಯ ರೀತಿ ಈ ಪ್ರಕರಣ ಇನ್ನೂ ಕೂಡ ಜೀವಂತ ಆಗಿದೆ ಅಂತ ಹೇಳಿದ್ರೆ ಖಂಡಿತವಾಗಿಯೂ sowjanya ಒಂದು ಶಕ್ತಿ, ಆ ಶಕ್ತಿಯ ಒಂದು ಆವಿರ್ಭೂತ ಮುಂದಿನ ದಿನಗಳಲ್ಲಿ ಆ ಶಕ್ತಿ ಎಷ್ಟು ದೊಡ್ಡ ಮಟ್ಟದಲ್ಲಿ ಸಮಾಜದಲ್ಲಿ ಅನ್ಯಾಯ ಮಾಡ್ತಾ ಇರತಕ್ಕಂತ ಸಮಾಜಘಾತುಕ ಶಕ್ತಿಗಳಿಗೆ ಶಿಕ್ಷೆ ಕೊಡ್ತಾಳೆ ಅಂತ ಹೇಳಿದ್ರೆ ಅದನ್ನ ನಾವ್ಯಾರೂ ಕೂಡ ಕಲ್ಪನೆ ಮಾಡದ ರೀತಿಯಲ್ಲಿ ಅವಳು ಅವಳಿಗೆ ಬೇಕಾದ ನ್ಯಾಯವನ್ನ ಖಂಡಿತ ತಗೊಂಡೇ ತಗೊಳ್ತಾಳೆ. ಇಡೀ ದೇಶಕ್ಕೆ, ಇಡೀ ವಿಶ್ವಕ್ಕೆ ಬೇಕಾದಂತ ಒಂದು ವ್ಯವಸ್ಥೆಯನ್ನ ಯಾರು ಅತ್ಯಾಚಾರಿಗಳಿದ್ದಾರೋ, ಅನಾಚಾರಿಗಳಿದ್ದಾರೋ, ಆ ಅತ್ಯಾಚಾರಿಗಳನ್ನ ರಕ್ಷಣೆ ಮಾಡುವಂತ ವ್ಯಕ್ತಿಗಳಿದ್ದಾರೋ ಅವರಿಗೆ ಸರಿಯಾದ ಶಿಕ್ಷೆಯನ್ನ ಕೊಟ್ಟು ಯಾರ್ಯಾರನ್ನ ಎಲ್ಲೆಲ್ಲಿ ಕಳಿಸ್ಬೇಕಾ ಅಲ್ಲೆಲ್ಲಿಗೆ ಕಳಿಸಿ ಈ ಒಂದು ಏನು ನ್ಯಾಯವನ್ನ ಸೌಜನ್ಯನೇ ಪಡ್ಕೊಳ್ತಾಳೆ. ನಮ್ದೆಲ್ಲವೂ ಕೂಡ ಅಳಿಲು ಸೇವೆ, ಅವಳ ಒಂದು ಈ ಧರ್ಮದ ಕಾರ್ಯದಲ್ಲಿ ನಾವು ಕೂಡ ಜೊತೆಯಾಗಿದ್ದೇವೆ. ಒಂದಷ್ಟು ದಿನಗಳ ಹಿಂದೆ ಮಹೇಶಣ್ಣನಿಗೆ 11 ವರ್ಷದಿಂದಲೂ ಮಹೇಶಣ್ಣನ ಜೊತೆ ನಾವಿದ್ದೇವೆ. ಆದ್ರೆ ಇತ್ತೀಚಿನ ಈ ಒಂದು ಸೌಜನ್ಯ ಏನು ತೀರ್ಪು ಬಂತು, ಜೂನು 16ನೇ ತಾರೀಕು ಒಂದು ತೀರ್ಪು ಬಂದಿತ್ತು. ಸೌಜನ್ಯನ ಅತ್ಯಾಚಾರ ಕೊಲೆ ಮಾಡಿದ್ದು ಸಂತೋಷ ಅಲ್ಲ ಅನ್ನುವಂಥದ್ದೊಂದು ತೀರ್ಪು ಬಂದ ನಂತರ ಒಂದು ಮಹೇಶಣ್ಣನಿಗೆ ರಕ್ಷಣೆಗೆ ಬೇಕಾಗಿ ಬಾಡಿ ಗಾರ್ಡ್ ಅನ್ನ ವ್ಯವಸ್ಥೆ ಮಾಡಿದ್ರು. ಅವರು ದೂರದ ಪಂಜಾಬ್ ಅಲ್ಲಿ ಇರುವಂತವ್ರು, 3000 ಕಿಲೋಮೀಟರ್ ದೂರದಿಂದ ಇದ್ದವರು. 5 ತಿಂಗಳ ಕಾಲ ಹಗಲಿರುಳು ಕೆಲಸ ಮಾಡಿದ್ರು. ಆ ನಂತರ ಅವರು ಅವರ ಕಾರ್ಯನಿಮಿತ್ತ ಕೆಲಸಕ್ಕೆ ಹೋದಂತ ಸಂದರ್ಭದಲ್ಲೂ ಕೂಡ ತೇಜೋವಧೆ ಮಾಡಿದ್ರು. ಮಹೇಶ್ ಅಣ್ಣ ಅವರಿಗೆ ಏನು ಬಾಡಿ ಗಾರ್ಡಿಗೆ ಸಂಬಳ ಕೊಡ್ಲಿಕ್ಕೆ ಆಗದೆ ಅವ್ರು ಓಡಿ ಹೋಗಿದ್ದಾರೆ ಅಂತ. ಬಹುಶಃ ಮಹೇಶ್ ಅಣ್ಣನ ಜೊತೆ ಕೆಲಸ ಮಾಡಿದ ಆ 5 ತಿಂಗಳು ನಾನು ಎಲ್ಲಿಯವರೆಗೆ ಜೀವಂತವಾಗಿರ್ತಾನೋ ಅಲ್ಲಿಯವರೆಗೂ ಕೂಡ ನೆನಪಲ್ಲಿ ಇಟ್ಟುಕೊಳ್ಳುವಂತ ಒಂದು ವ್ಯಕ್ತಿಯ ಜೊತೆ ನಾನು ಕೆಲಸ ಮಾಡಿದ್ದೇನೆ. ಅವರು ಸಂಬಳ ಕೊಡದಿದ್ರು ಕೂಡ ನಂಗೆ ಆತ್ಮತೃಪ್ತಿ ಇದೆ. ಹಾಗಾಗಿ ಮಹೇಶ್ ಅಣ್ಣನ ನಾನು ನನ್ನ ಹೃದಯದಲ್ಲಿ ಇಟ್ಟು ಪೂಜೆ ಮಾಡ್ತೇನೆ ಅಂತ ಹೇಳಿದಂತ ಒಬ್ಬ ವ್ಯಕ್ತಿ ಇದ್ರೆ ಅದು ಬಾಡಿಗಾರ್ಡ್. ಅವ್ರು ಹೋದ ನಂತರ ತೇಜೋವಧೆ ಮಾಡಿದ್ದು, ಸಂಬಳ ಕೊಡ್ಲಿಲ್ಲ, ಆ ರೀತಿ ಸುಳ್ಳು ಹೇಳುವಂತ ಕೆಲಸವನ್ನ ಮಾಡ್ತಾ ಬಂದ್ರು. ಆದ್ರೆ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ, ನಮ್ಮ ಜೊತೆ ಕಳೆದ 11 ವರ್ಷದಿಂದಲೂ ಕೂಡ ಒಂದು ದೊಡ್ಡ ತಂಡ ಮಹೇಶ್ ಅಣ್ಣನ ಜೊತೆ ನಿಂತಿದೆ. ಮಹೇಶ್ ಅಣ್ಣನಿಗೆ ಯಾವುದೇ ಬಾಡಿ ಗಾರ್ಡಿನ ವ್ಯವಸ್ಥೆ ಬೇಕಾಗಿಲ್ಲ, ಅಗತ್ಯತೆಯೂ ಇಲ್ಲ. ಯಾಕೆ ಅಂತ ಕೇಳಿದ್ರೆ ಮಹೇಶ್ ಅಣ್ಣ ಒಂದು ಕಾಲ್ ಮಾಡಿದ್ರೆ ಮಧ್ಯರಾತ್ರಿ 1 ಗಂಟೆಗೂ ಕೂಡ ಅವರ ಮನೆ ಬಾಗಿಲಿಗೆ ಬಂದು ನಿಲ್ಲುವಂತ ಅಸಂಖ್ಯಾತ ಕಾರ್ಯಕರ್ತರು ಮಹೇಶ್ ಅಣ್ಣನ ಜೊತೆ ಇದ್ದಾರೆ. ಹಾಗಾಗಿ ಮಹೇಶ್ ಅಣ್ಣನನ್ನು ಯಾವುದೋ ಒಬ್ಬ ಬಾಡಿ ಗಾರ್ಡ್ ಗನ್ ಇಟ್ಕೊಂಡು ಕಾಯುವಂತ ಅವಶ್ಯಕತೆ ಇಲ್ಲ. ಗನ್ ರೀತಿ ಇರುವಂತ ಕಾರ್ಯಕರ್ತರು ಅವ್ರ ಜೊತೆ ಇದ್ದಾರೆ. ಹಾಗಾಗಿ ಮಹೇಶ್ ಅಣ್ಣನಿಗೆ ಬಾಡಿ ಗಾರ್ಡಿನ ಅಗತ್ಯವಿಲ್ಲ. ಇತ್ತೀಚಿನ ದಿನಗಳಲ್ಲಿ ಲಕ್ಷಾಂತರ ಜನ ಸೌಜನ್ಯ ಹೋರಾಟಗಾರರು ಮಹೇಶ್ ಅಣ್ಣನ ಜೊತೆ ಕೂಡಿಕೊಂಡಿದ್ದಾರೆ. ನಮಗೆ ಬಾಡಿ ಗಾರ್ಡಿನ ಅವಶ್ಯಕತೆ ಇಲ್ಲ. ಬಹುಶಃ ನಿನ್ನೆ ಇವತ್ತು ಮುಂಜಾನೆ 4 ಗಂಟೆಗೆ ವರೆಗೂ ಕೂಡ ನಾವೆಲ್ಲ ಮಹೇಶಣ್ಣನ ಜೊತೆ ಇದ್ರು, ನಮ್ಮ ಜೊತೆ ಇರುವ ಕಾರ್ಯಕರ್ತರು ನಮ್ಮ ಜೊತೆಗೆ ಇದ್ರು. ಇವತ್ತು 9:30 ಗಂಟೆಗೆ ಮತ್ತೆ ಬಂದು ಮಹೇಶಣ್ಣನ ಜೊತೆ ಸೇರಿಕೊಳ್ತಾರೆ ಅಂತ ಹೇಳಿದ್ರೆ ಮಹೇಶಣ್ಣನ ಮೇಲೆ ಇರುವಂತ ಪ್ರೀತಿ, ಗೌರವ, ವಿಶ್ವಾಸ, ನಂಬಿಕೆ ಯಾವ ಮಟ್ಟಿಗೆ ಇದೆ ಅಂತ ಹೇಳಿದ್ರೆ ನಮ್ಮ ಕಾರ್ಯಕರ್ತರನ್ನು ನೋಡಿ ಬರ್ಬೇಕು. ಇವತ್ತು ನನಗೇನಾದ್ರೂ ಗೌರವ ಕೊಟ್ಟಿದ್ರೆ ಅದು ನನ್ನ ಗೌರವ ಅಂತ ನಾನು ಖಂಡಿತ ಅನ್ಕೊಳ್ಳಿಲ್ಲ.
ನನ್ನ ಜೊತೆ ಇರುವಂತ ಪ್ರತಿಯೊಬ್ಬ ಕಾರ್ಯಕರ್ತರಿಗೂ ಕೊಟ್ಟಂತ ಗೌರವ ಅಂತ ನಾನು ಅಂದ್ಕೊಂಡಿದ್ದೇನೆ. ಕಳೆದ ಒಂದು ಅಷ್ಟು ವರ್ಷದಿಂದ ನಾವು ಮಹೇಶಣ್ಣನ ಜೊತೆ ಧರ್ಮದ ಕಾರ್ಯವನ್ನ ಮಾಡ್ಕೊಂಡೇ ಬಂದಿದ್ದೇವೆ, ಇವತ್ತಿಗೂ ಕೂಡ ಮಾಡ್ತಾ ಇದ್ದೇವೆ. ಮಹೇಶಣ್ಣ ಏನು ಎತ್ತ ಅನ್ನುವಂಥದ್ದು ನಮಗೆ ಗೊತ್ತಿದೆ. ಹಾಗಾಗಿ ಯಾರ ಯಾವುದೇ ರೀತಿಯ ಸುಳ್ಳು ಬೆದರಿಕೆಗಳು, ಅಪಪ್ರಚಾರಕ್ಕೆ ನಾವು ಬಗ್ಗೋದೇ ಇಲ್ಲ, ಬಗ್ಗುವಂತ ಅವಶ್ಯಕತೆ ಇಲ್ಲ. ಮುಂದಿನ ದಿನಗಳಲ್ಲಿ ಮಹೇಶಣ್ಣ ಯಾವ ನಿರ್ದೇಶನ ಕೊಡ್ತಾರೆ ಆ ನಿರ್ದೇಶನವನ್ನ ಶಿರಸಾವಹಿಸಿ ನಾವು ಕೆಲಸ ಮಾಡಲಿಕ್ಕೆ ತಯಾರಾಗಿದ್ದೇವೆ ಅಂತ ಹೇಳ್ತಾ ಇದ್ದೇನೆ. ಅದೇ ರೀತಿ ಇಲ್ಲಿರುವಂತ ಒಂದು ಪ್ರಸನ್ನಕ್ಕ, ನಿಜವಾಗಿಯೂ ಪ್ರಸನ್ನಕ್ಕನನ್ನು ನಾನು ಅಭಿನಂದನೆ ಮಾಡಲೇಬೇಕು. ಯಾಕೆಂತ ಕೇಳಿದ್ರೆ ಕಳೆದ 8 ತಿಂಗಳಿಂದ ನಮ್ಮ ಜೊತೆ ನಿಂತಿದ್ದಾರೆ. ಒಂದು ಮಹಿಳಾ ಧ್ವನಿಯಾಗಿ ಯಾಕೆ ನಿಂತಿದ್ದಾರೆ ಅಂತ ಕೇಳಿದ್ರೆ ಅವರಷ್ಟು ತೇಜೋವಧಕ್ಕೆ ಒಳಗಾದವರು ಯಾರೂ ಇಲ್ಲ. ಅವರ ಒಂದು ಚಾರಿತ್ರಿಕ ಹರಣ ಮಾಡುವಂಥದ್ದು, ಅವರ ಶೀಲವನ್ನು ಹರಣ ಮಾಡುವಂಥದ್ದು, ಅವರ ತೇಜ ಮಾಡುವ ವಧೆ ಮಾಡಿದಂಥ ರೀತಿಯನ್ನ ನೋಡಿದ್ರೆ ನಿಜವಾಗಲೂ ಪ್ರಸನ್ನಕ್ಕ ಯಾವತ್ತೋ ಈ ಹೋರಾಟದಿಂದ ಹಿಂದೆ ಹೋಗ್ಬೋದಿತ್ತು. ಆದ್ರೆ ಮಹೇಶ್ ಅಣ್ಣನ ಒಂದು ನಾಯಕತ್ವಕ್ಕೆ ಗೌರವ ಕೊಟ್ಟು, sowjanya ಅನ್ನುವಂಥ ಒಂದು ಶಕ್ತಿಗೆ ಬೆಲೆ ಕೊಟ್ಟು, sowjanya ನನ್ನ ಮಗಳು ಅನ್ನುವಂಥ ಒಂದು ಕಾರಣಕ್ಕಾಗಿ ಅವ್ರು ನಮ್ಮ ಜೊತೆ ನಿಂತಿದ್ದಾರೆ. ಅವರನ್ನು ಎಲ್ಲರೂ ನೀವು ಅಭಿನಂದನೆ ಮಾಡ್ಬೇಕು. ಯಾಕಂತ ಹೇಳಿದ್ರೆ ಇವತ್ತಿನ ಸ್ಥಾನಮಾನದಲ್ಲಿ ಒಬ್ಬ ಮಹಿಳೆಯಾಗಿ ಮುಂದೆ ನಿಂತು ಅನ್ಯಾಯದ ವಿರುದ್ಧ ಹೋರಾಟ ಮಾಡ್ಲಿಕ್ಕೆ ಬರೋದಿಲ್ಲ. ಆದ್ರೂ ಕೂಡ ಮಹೇಶ್ ಅಣ್ಣನ ಜೊತೆ ಪ್ರಸನ್ನಕ್ಕ ನಿಂತಿದ್ದಾರೆ. ಇನ್ನೊಂದು ಕಡೆಯಿಂದ ಕುಸುಮಕ್ಕ 11 ವರ್ಷ 17 ವರ್ಷ ಸಾಕಿ ಎತ್ತು ಹೊತ್ತು ಸಾಕಿ ಸಲಹಿದಂತಹ ಒಂದು ಮಗಳನ್ನ ಕಳ್ಕೊಂಡಿದ್ದಾಳೆ. ಅತ್ಯಾಚಾರಕ್ಕೆ ಒಳಗಾಗಿ ಹತ್ಯೆಯಾದಂತಹ ಒಂದು ಹೆಣ್ಣು ಮಗುವಿಗೆ ನ್ಯಾಯ ಕೊಡಬೇಕು ಅಂತ ಕೇಳುವಂತ ಸಂದರ್ಭದಲ್ಲಿ ಒಂದು ಕುಸುಮಕ್ಕನನ್ನು ಕೂಡ ಯಾವ ಹೀಯಾಳ ಮಟ್ಟದಲ್ಲಿ ಹೀಯಾಳಿಸ್ತಾರೆ, ಯಾವ ರೀತಿಯ ಒಂದು ತೇಜೋವಧೆ ಮಾಡ್ತಾರೆ ಅಂತ ಕೇಳಿದ್ರೆ ನಮ್ಗೆ ನಿಜವಾಗೂ ನೋವಾಗ್ತಾ ಇದೆ. ಏನು ಅಂತ ಹೇಳಿದ್ರೆ ಈ ಸಮಾಜದಲ್ಲಿ ಇಂತಹ ಮನಸ್ಥಿತಿಯ ವ್ಯಕ್ತಿಗಳು ಇದ್ದಾರೆ ಅಂತ ಹೇಳಿದ್ರೆ ಇದು ನಾವು ನಂಬಿರುವಂತಹ ಧರ್ಮೋ ರಕ್ಷತಿ ರಕ್ಷಿತ ಅಂತ ಹೇಳ್ತಾರೆ. ಧರ್ಮವನ್ನು ರಕ್ಷಣೆ ಮಾಡಿ ನಾವು ಧರ್ಮ ಕಾಪಾಡ್ತೇವೆ ಅಂತ ಹೊರಟಿದ್ದೇವೆ. ಶ್ರೀಕೃಷ್ಣ ಹೇಳಿದಂತ ಧರ್ಮವನ್ನ ನಾವು ಪಾಲನೆ ಮಾಡ್ತೇವೆ ಅಂತ ಹೊರಟಿದ್ದೇವೆ. ಆದ್ರೆ ಒಂದು ಹೆಣ್ಣು ಮಗನ ಕಳ್ಕೊಂಡು ನ್ಯಾಯಕ್ಕಾಗಿ ನಿರೀಕ್ಷೆಯಲ್ಲಿರತಕ್ಕಂಥ ಕಣ್ಣೀರನ್ನ ಹಾಕ್ತಿರತಕ್ಕಂಥ ಒಬ್ಬ ಕುಸುಮಕ್ಕನನ್ನು ಈ ರೀತಿ ತೇಜೋವಧೆ ಮಾಡ್ತಾರೆ ಅಂತ ಹೇಳಿದ್ರೆ ಇದು ದುರಂತ. ನಿಜವಾಗಿಯೂ ರಾಕ್ಷಸ ಪ್ರವೃತ್ತಿ ಇನ್ನೂ ಬದುಕಿದೆ. ಇದಕ್ಕೆಲ್ಲ ನಾವು ತಾರ್ಕಿಕ ಅಂತ್ಯವನ್ನ ಆಡ್ಲೇಬೇಕಾಗಿದೆ. ನಮ್ಮ ಹೋರಾಟ ನಿಜವಾಗಿಯೂ ಧರ್ಮಸ್ಥಳದ ಗ್ರಾಮದಲ್ಲಿ ಸಾವಿರಾರು ಕೊಲೆ ಅತ್ಯಾಚಾರಗಳು ನಡೆದಿದೆ. ಪಾಪದ ಹೆಣ್ಣು ಮಕ್ಕಳು ಬಲಿಯಾಗಿದ್ದಾರೆ. ಒಂದು ಕೊಲೆ ಆದ ನಂತರ ಅವರನ್ನ ನೋಡಿದವರನ್ನು ಮತ್ತೊಂದು ಕೊಲೆ, ಅದರಂತ ಸಾವಿನ ಒಂದು ಕೊಲೆಯ ಸರಮಾಲೆಗಳೇ ನಡೆದಿದೆ. ಈ ಎಲ್ಲ ಕೊಲೆಗಳಿಗೂ ಈ ಎಲ್ಲ ಆತ್ಮಗಳಿಗೂ ಶಾಂತಿ ಸಿಗ್ಬೇಕಾದ್ರೆ ಯಾರ್ಯಾರು ಅತ್ಯಾಚಾರ ಮಾಡಿದರೋ, ಯಾರ್ಯಾರು ಅವರನ್ನು ರಕ್ಷಣೆ ಮಾಡಿದರೋ ಅವರನ್ನೆಲ್ಲರನ್ನ ಮುಗಿಸುವಂತ ಕೆಲಸವನ್ನ ನಾವು ಮಾಡ್ಲೇಬೇಕಾಗಿದೆ. ಇಲ್ಲದೆ ಹೋದ್ರೆ ಇದು ಹೀಗೆ ಮುಂದುವರಿದ್ರೆ ನಮ್ಮ ಸುಸಂಸ್ಕೃತ ಸಮಾಜ ಖಂಡಿತ ಉಳಿಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ರಾಜಕೀಯ ವ್ಯಕ್ತಿಗಳು ಕೇಳ್ತಾ ಇದ್ದಾರೆ, ಕೆಲವದಷ್ಟೇ ಹೇಳ್ತಾರೆ, ನೀವು sowjanya ಹೋರಾಟಗಾರರು ರಾಜಕೀಯವನ್ನ ಮತ್ತು ರಾಜಕೀಯ ವ್ಯವಸ್ಥೆಯನ್ನ ಟಾರ್ಗೆಟ್ ಮಾಡಿ, ನಾವು ಖಂಡಿತವಾಗಿಯೂ ರಾಜಕೀಯ ವ್ಯವಸ್ಥೆ ರಾಜಕೀಯವನ್ನ ಟಾರ್ಗೆಟ್ ಮಾಡ್ತಿಲ್ಲ. ಇವತ್ತಿನ ರಾಜಕೀಯ ವ್ಯವಸ್ಥೆಯನ್ನಷ್ಟೇ ನಾವು ಪ್ರಶ್ನೆ ಮಾಡುವಂಥದ್ದು. ಯಾಕೆಂತ ಕೇಳಿದ್ರೆ, ಕಳೆದ ಸ್ವಾತಂತ್ರ್ಯ ಸಿಕ್ಕಿ 70-77 ವರ್ಷ, 77 ವರ್ಷ ಆಗಿದೆ. ಇಲ್ಲಿಯವರೆಗೂ ಕೂಡ ಒಂದು ರಾಜಕೀಯ ಪಕ್ಷ ಧರ್ಮಸ್ಥಳದ ಏನು ದೇವಸ್ಥಾನದ ಆಡಳಿತ ಮಾಡುವಂತ ವ್ಯಕ್ತಿಗಳ ಜೊತೆ ನಿಂತು ಅವರನ್ನ ಬೆಳೆಸಿದೆ. ಆ ನಂತರ ಬಂದಂತ ಇನ್ನೊಂದು ಪಕ್ಷ ಅವರನ್ನು ಪೋಷಿಸಿಕೊಂಡು ಬಂದಿದೆ. ಈ ಎರಡೂ ಪಕ್ಷದ ನಾಯಕರನ್ನಷ್ಟೇ ನಾವು ಪ್ರಶ್ನೆ ಮಾಡ್ತಿರೋದು. ಇವತ್ತೂ ಕೂಡ sowjanya ಹೋರಾಟದಲ್ಲಿ ಮಹೇಶಣ್ಣನ ಜೊತೆ, ಕುಸುಮಕ್ಕನ ಜೊತೆ ಬಿಜೆಪಿಯ 80% ಕಾರ್ಯಕರ್ತರು ನಮ್ಮ ಜೊತೆ ನಿಂತಿದ್ದಾರೆ. ಅವರು ಈ ಒಂದು ಪ್ರಕರಣಕ್ಕೆ ತಾರ್ಕಿಕ ಅಂತ್ಯ ಕಾಣಬೇಕು ಅನ್ನುವಂಥ ಉದ್ದೇಶದಿಂದ ನಮ್ಮ ಜೊತೆ ಇದ್ದಾರೆ. ಅವರನ್ನು ಕೂಡ ನಾವು ಅಭಿನಂದಿಸ್ತೇವೆ. ಅದೇ ರೀತಿ ಕಾಂಗ್ರೆಸ್ಸಿನ ಕಾರ್ಯಕರ್ತರು ಕೂಡ ನಮ್ಮ ಜೊತೆ ನಿಂತಿದ್ದಾರೆ. ನಾವು ಕಾರ್ಯಕರ್ತರ ಪರವಾಗಿ ಇದ್ದೇವೆ. ಕಾರ್ಯಕರ್ತರನ್ನು ಯಾರನ್ನು ದೂಷಣೆ ಮಾಡ್ತಿಲ್ಲ. ನಿಜವಾಗಿ ಯಾರು ಅನ್ಯಾಯ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ರಾಜಕೀಯ ಪಕ್ಷದ ನಾಯಕರುಗಳು ಮಾಡ್ತಾ ಇರುವಂತಹ ಅನ್ಯಾಯ, ಅದನ್ನಷ್ಟೇ ನಾವು ಪ್ರಶ್ನೆ ಮಾಡ್ತಾ ಇದ್ದೇವೆ. ಇನ್ನೊಂದಷ್ಟು ಜನ ಹೇಳ್ತಾ ಇದ್ದಾರೆ, ನಾವು ಈ ದೇಶದ ಪ್ರಧಾನಮಂತ್ರಿಯನ್ನ ಯಾಕೆ ಪ್ರಶ್ನೆ ಮಾಡ್ತಿದ್ದೀರಿ, ಮೋದಿಯವರನ್ನ ಯಾಕೆ ಪ್ರಶ್ನೆ ಮಾಡ್ತಿದ್ದೀರಿ? ಈ ದೇಶದಲ್ಲಿ ಸಂವಿಧಾನ ಅಂತ ಇದೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸಂವಿಧಾನಕ್ಕೆ ದೊಡ್ಡ ಗೌರವವನ್ನ ಡಾಕ್ಟರ್ BR Ambedkar ಅವರು ಕೊಟ್ಟಿದ್ದಾರೆ. ಆ ಅಂಬೇಡ್ಕರ್ ಅವರು ವಾಕ್ ಸ್ವಾತಂತ್ರ್ಯವನ್ನು ಪ್ರತಿಯೊಬ್ಬ ಮನುಷ್ಯನು ತಪ್ಪಾದಾಗ, ಅನ್ಯಾಯ ಆದಾಗ ಅದನ್ನು ಪ್ರತಿಭಟಿಸಬೇಕು ಅನ್ನುವಂತಹ ಕಾರಣಕ್ಕಾಗಿ ವಾಕ್ ಸ್ವಾತಂತ್ರ್ಯವನ್ನು ಕೊಟ್ಟಿದ್ದಾರೆ. ಈ ದೇಶದ ಉನ್ನತವಾದ ವ್ಯಕ್ತಿಯನ್ನು ಕೂಡ ಪ್ರಶ್ನೆ ಮಾಡುವ ಅಧಿಕಾರ, ಹಕ್ಕು ನಮ್ಗೆಲ್ಲರಿಗಿದೆ. ಹಾಗಾಗಿ ನಾವು ಮೋದಿಯನ್ನ ದ್ವೇಷ ಮಾಡ್ತಾ ಇಲ್ಲ, ಮೋದಿಯವರನ್ನ ಪ್ರಶ್ನೆ ಮಾಡ್ತಾ ಇದ್ದೇವೆ. 11 ವರ್ಷಗಳಿಂದ ಈ ಒಂದು ಪ್ರಕರಣಕ್ಕೆ ನ್ಯಾಯಕ್ಕಾಗಿ ಹೋರಾಟ ಮಾಡ್ಕೊಂಡು ಬಂದಿದ್ದೇವೆ. ಕಳೆದ 8 ತಿಂಗಳಿಂದ ನಿತ್ಯ ನಿರಂತರವಾಗಿ ಈ ಪ್ರಕರಣವನ್ನ ದೇಶದಾದ್ಯಂತ ಈ ಒಂದು ಪ್ರಕರಣ ಚರ್ಚೆ ಆಗ್ತಿದೆ, ಹೋರಾಟಗಳಾಗ್ತಿದೆ, ಎಲ್ಲ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಚರ್ಚೆ ಆಗ್ತಿದೆ. ಆದ್ರೆ ಮೋದಿ ಅವರು ಈ ವಿಚಾರವನ್ನ ಯಾಕೆ ಗಮನಿಸ್ತಿಲ್ಲ? ಯಾಕೆ ಈ ಒಂದು ಪ್ರಕರಣವನ್ನ ಮರು ತನಿಖೆಗೆ ಕೊಡ್ತಿಲ್ಲ? ಆ sowjanya ಅನ್ನುವಂತ 17 ವರ್ಷದ ಹೆಣ್ಣು ಮಗುವಿಗೆ ಯಾಕೆ ನ್ಯಾಯ ಕೊಡ್ತಿಲ್ಲ? ಅದೇ ರೀತಿ ಯಾಕೆ ಸೌಜನ್ಯಳ ತಾಯಿಯಾದಂತ ಕುಸುಮಾವತಿಯವರಿಗೆ ನ್ಯಾಯ ಕೊಡ್ತಿಲ್ಲ ಅನ್ನುವಂಥ ಪ್ರಶ್ನೆಯನ್ನಷ್ಟೇ ನಾವು ಕೇಳ್ತಾ ಬಂದಿದ್ದೇವೆ. ಅದಕ್ಕೋಸ್ಕರ ನಾವು ಇನ್ನು ಮುಂದೆಯೂ ಕೂಡ ಯಾರು ಜವಾಬ್ದಾರಿಯುತ ವ್ಯಕ್ತಿಗಳು ಸ್ಥಾನದಲ್ಲಿದ್ದಾರ ಅಂತ ವ್ಯಕ್ತಿಗಳನ್ನ ಮುಂದೆಯೂ ಕೂಡ ನಾವು ಪ್ರಶ್ನೆ ಮಾಡ್ತೇವೆ, ಖಂಡಿತವಾಗಿಯೂ ಪ್ರಶ್ನೆ ಮಾಡೇ ಮಾಡ್ತೇವೆ. ಕೆಲವೊಂದಷ್ಟು ಜನ ರಾಜಕೀಯ ವ್ಯಕ್ತಿಗಳು, ಒಂದು ರಾಜಕೀಯ ಪಕ್ಷ ಏನಂತ ಹೇಳ್ತದೆ ಅಂತಾರೆ, ಚುನಾವಣೆ ಬಂದಾಗ ಧರ್ಮ ಉಳಿಬೇಕಾದ್ರೆ ನಾವು ಅಧಿಕಾರದಲ್ಲಿ ಇರಬೇಕು ಅಂತ ಹೇಳುವಂಥದ್ದನ್ನ ಹೇಳ್ತಾ ಬಂದಿದ್ದೇವೆ. ನಾವು ಇತಿಹಾಸವನ್ನು ನೋಡಿದ್ರೆ ಈ ದೇಶಕ್ಕೆ ಮೊಘಲರು ಬಂದಿದ್ರು, ಆಳ್ವಿಕೆ ಮಾಡಿದ್ರು, ದೇಶದ ಧರ್ಮವನ್ನ ನಾಶ ಮಾಡ್ಲಿಕ್ಕೆ ಮಾಡಿದ್ರು, ಆದ್ರೂ ನಾಶ ಆಗ್ಲಿಲ್ಲ.
ಫ್ರೆಂಚರು ಬಂದ್ರು, ಪೋರ್ಚುಗೀಸರು ಬಂದ್ರು, ಡಚ್ಚರು ಬಂದ್ರು, ಕಡೆಗೆ ಬ್ರಿಟಿಷರು ಬಂದ್ರು, ನಮ್ಮ ದೇಶವನ್ನ ಕೊಳ್ಳೆ ಹೊಡೆದ್ರು, ಧರ್ಮವನ್ನ ನಾಶ ಮಾಡ್ಲಿಕ್ಕೆ ನೋಡಿದ್ರು. ಇವತ್ತಿಗೂ ಧರ್ಮ ನಾಶ ಆಗ್ಲಿಲ್ಲ, ಇನ್ನು ಮುಂದೆ ಆಗುದಿಲ್ಲ. ಧರ್ಮ ಉಳ್ದಿದ್ದಿದ್ರೆ ಅದು ನಿಜವಾದ ಧರ್ಮದ ಅಭಿಮಾನಿಗಳಿದ್ದಾರೆ, ಧರ್ಮದ ಆರಾಧಕರಿದ್ದಾರೆ, ಧರ್ಮವನ್ನ ಯಾರು ಪೂಜೆ ಮಾಡ್ತಾರೋ ಗೌರವ ಮಾಡ್ತಾರೋ ಅಂತ ವ್ಯಕ್ತಿಗಳಿಂದ ಮಾತ್ರ ಧರ್ಮ ಉಳಿದಿದೆ ಹೊರತು ರಾಜಕೀಯ ವ್ಯಕ್ತಿಗಳಿಂದ ಖಂಡಿತವಾಗಿಯೂ ಧರ್ಮ ಉಳಿದಿಲ್ಲ. ಹಾಗಾಗಿ ನಾವು ಮುಂದಿನ ದಿನಗಳಲ್ಲಿ ಇವತ್ತು ಎಲ್ಲ ಕ್ಷೇತ್ರದಲ್ಲೂ ಕೂಡ ನಾವು ಬದಲಾವಣೆ ಮಾಡ್ತಾ ಇದ್ದೇವೆ. sowjanya ಹೋರಾಟದಿಂದ ಒಂದಷ್ಟು ಬದಲಾವಣೆಗಳಾಗ್ತಾ ಇದೆ. ಇವತ್ತು ತಮ್ಮಣ್ಣ ಶೆಟ್ಟಿ ಅವರು ಕೂಡ ದೈವಾರಾಧನೆಯಲ್ಲಿ ಯಾವ ರೀತಿಯ ಒಂದು ಕೆಟ್ಟ ಆಚಾರ ಪದ್ಧತಿಗಳಿತ್ತು, ಹಣ ಮಾಡುವ ದಂಧೆ ನಡೀತಿತ್ತು, ಅದನ್ನೆಲ್ಲ ಪ್ರಶ್ನೆ ಮಾಡ್ತಾ ಸಮಾಜದ ಮುಂದೆ ಸತ್ಯ ಯಾವುದು, ಧರ್ಮ ಯಾವುದು ಅನ್ನುವಂಥ ಕೆಲಸವನ್ನ ತಮ್ಮಣ್ಣ ಶೆಟ್ಟರು ಮಾಡ್ತಾ ಬಂದಿದ್ದಾರೆ. ಮಹೇಶ್ ಅಣ್ಣ ಸಮಾಜದಲ್ಲಿರತಕ್ಕಂಥ ಎಲ್ಲ ಅಳುಕು ಉಳುಕುಗಳನ್ನ ಸಮಾಜದ ಮುಂದಿಟ್ಟು ಶುದ್ಧೀಕರಣ ಮಾಡುವಂತ ಕೆಲಸವನ್ನ ಮಾಡ್ತಾ ಬಂದಿದ್ದಾರೆ. ಇನ್ನು ಒಂದು ಕ್ಷೇತ್ರದ ಬಾಕಿ ಉಳಿದಿದೆ, ರಾಜಕೀಯ ವ್ಯವಸ್ಥೆ. ರಾಜಕೀಯ ವ್ಯವಸ್ಥೆಯನ್ನ ಸರಿ ಮಾಡ್ಬೇಕಾದ್ರೆ ನಮ್ಮಿಂದ ಸಾಧ್ಯ ಇಲ್ಲ, ಪ್ರಜೆಗಳು ಮಾಡ್ಬೇಕಾಗಿದೆ. ಪ್ರತಿಯೊಬ್ಬ ಪ್ರಜೆಯು ಕೂಡ ಈ ಸಂದರ್ಭದಲ್ಲಿ ನಾವು ಯೋಚನೆ ಮಾಡಬೇಕು. ಮುಂದಿನ ದಿನಗಳಲ್ಲಿ ಚುನಾವಣೆ ಬಂದಂತ ಸಂದರ್ಭದಲ್ಲಿ ಯಾವ ವ್ಯಕ್ತಿಯನ್ನ ನಾವು ಆಯ್ಕೆ ಮಾಡಬೇಕು. ಒಂದು ಅವಕಾಶ ಇರೋದು 5 ವರ್ಷಕ್ಕೆ ಒಮ್ಮೆ ನಮಗೆ ಅಧಿಕಾರವನ್ನು ಕೊಡ್ತದೆ ಈ ಪ್ರಜಾಪ್ರಭುತ್ವ ವ್ಯವಸ್ಥೆ. ನಾವೇ ಕಳ್ಳರನ್ನ ಆಯ್ಕೆ ಮಾಡುವಂತ ಕೆಲಸ ಮಾಡ್ತಾ ಬಂದಿದ್ದೇವೆ. ದಯವಿಟ್ಟು ಮುಂದಿನ ದಿನಗಳಲ್ಲಿ ನಾವು ಒಬ್ಬ ಒಳ್ಳೆಯ ಧರ್ಮದ ಪರವಾದಿರುವಂತ, ಸಮಾಜದ ಕೆಲಸವನ್ನ ಮಾಡತಕ್ಕಂಥ, ಜನರ ಪರವಾಗಿರುವಂತ ವ್ಯಕ್ತಿಗಳನ್ನ ಆಯ್ಕೆ ಮಾಡುವಂತ ಮುಖಾಂತರ ಈ ರಾಜಕೀಯ ವ್ಯವಸ್ಥೆಯಲ್ಲೂ ಕೂಡ ಬದಲಾವಣೆ ಮಾಡಬೇಕು ಅನ್ನುವಂಥದ್ದು ಉದ್ದೇಶವನ್ನು ನೀವೆಲ್ಲರೂ ಮಾಡಿ ಒಬ್ಬ ಸಮರ್ಥ ನಾಯಕ. ಕಳೆದ ನಾವು 11 ವರ್ಷಗಳಿಂದ 8 ತಿಂಗಳಿಂದ ಹೋರಾಟ ಮಾಡ್ತಾ ಬಂದಿದ್ರು ಕೂಡ ಯಾವೊಬ್ಬ ರಾಜಕೀಯ ನಾಯಕನು ಕೂಡ ಇಲ್ಲಿಯವರೆಗೂ ಕೂಡ ಮಹೇಶ್ ಅಣ್ಣ ನಿಮ್ಮ ಜೊತೆ ನಾನಿದ್ದೇನೆ, ಗಟ್ಟಿಯಾಗಿ ನಿಂತು ಹೋರಾಟ ಮಾಡುವಂತ ಯಾರೂ ಹೇಳಿಲ್ಲ. sowjanya ಮನೆಯವರು ಬಂದು ಕುಸುಮಾವತಿ ಅಕ್ಕನ ಹತ್ರ ನಿಮ್ಮ ಮಗಳಿಗೆ ಅನ್ಯಾಯ ಆಗಿದೆ, ನಿಮ್ಮ ಮಗಳಿಗೆ ನೋವಾಗಿದೆ, ದುರಂತ ನಡೆದೋಗಿದೆ, ಅದನ್ನು ನಾವೇನು ಮಾಡ್ಲಿಕ್ಕಾಗುದಿಲ್ಲ, ಆದ್ರೆ ನ್ಯಾಯ ತೆಗೆಸಿಕೊಡ್ತೇವೆ ಅಂತ ಯಾವೊಬ್ಬ ರಾಜಕೀಯ ವ್ಯಕ್ತಿಯು ಕೂಡ ಬಂದು ಸೌಜನ್ಯನ ತಾಯಿ ಹತ್ರ ಕೇಳ್ತಾ ಇಲ್ಲ. ಹಾಗಾಗಿ ನಮ್ಮ ಜನರ ಪರವಾಗಿ ಯಾರಿದ್ದಾರೋ ಅಂತ ವ್ಯಕ್ತಿಗಳನ್ನ ನಾವು ಆಯ್ಕೆ ಮಾಡಿ ಮುಂದಿನ ದಿನಗಳಲ್ಲಿ ಸುಸಂಸ್ಕೃತವಾದ ಸಮಾಜವನ್ನ ನಿರ್ಮಾಣ ಮಾಡುವಂತ ನಿಟ್ಟಿನಲ್ಲಿ ಈ sowjanya ಪ್ರಕರಣದ ನ್ಯಾಯಕ್ಕಾಗಿ ನಾವೆಲ್ಲರೂ ಜೊತೆಯಾಗಿ ನಿಂತು ಹೋರಾಟ ಮಾಡಿ ಬೆಂಬಲಿಸಬೇಕು ಅನ್ನುವಂಥ ವಿನಂತಿಯನ್ನ ಮಾಡ್ತಾ ಮುಂದಿನ ದಿನಗಳಲ್ಲಿ ಮಹೇಶ್ ಅಣ್ಣ ಏನು ನಿರ್ದೇಶನ ಕೊಡ್ತಾರೆ ಆ ನಿರ್ದೇಶನಕ್ಕೆ ನಾವೆಲ್ಲರೂ ಬದ್ಧರಾಗಿ ಈ ಒಂದು sowjanya ಪ್ರಕರಣದ ತಾರ್ಕಿಕ ಅಂತ್ಯ ಆಗ್ಲೇಬೇಕು, ದುಷ್ಟರ ಶಿಕ್ಷೆಯನ್ನ ಮಾಡಲೇಬೇಕು. ಧರ್ಮೋ ರಕ್ಷತಿ ರಕ್ಷಿತ ಅಂತ ಅನ್ನುವಂಥ ಅತಿಶಯೋಕ್ತಿ ಇದೆ. ಧರ್ಮವನ್ನ ಯಾರು ರಕ್ಷಣೆ ಮಾಡ್ತಾರೋ ಅವರನ್ನ ಧರ್ಮವೇ ರಕ್ಷಣೆ ಮಾಡ್ತದೆ ಅನ್ನುವಂಥಕ್ಕೆ ಜ್ವಲಂತ ಉದಾಹರಣೆ ಯಾರಿದ್ದರೆ ಮಹೇಶಣ್ಣ. ಮಹೇಶಣ್ಣನ ನೇತೃತ್ವದಲ್ಲಿ ನಾವು ಧರ್ಮದ ರಕ್ಷಣೆಯನ್ನ, ಒಂದು ಸುಸಂಸ್ಕೃತ ಸಮಾಜವನ್ನ ನಿರ್ಮಾಣ ಮಾಡುವಂತ ಕೆಲಸವನ್ನ ನಾವೆಲ್ಲರೂ ಸೇರಿ ಮಾಡುವಂತ ಹೇಳ್ತಾ ಇಲ್ಲಿಗೆ ಈ ಒಂದು ಸಂದರ್ಭದಲ್ಲಿ ನನಗೆ ಅವಕಾಶ ಕೊಟ್ಟಂತ ಎಲ್ರಿಗೂ ವಂದಿಸ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ವಂದೇ ಮಾತರಂ, ಜೈ ಶ್ರೀರಾಮ್.